ಕೊಳ್ಳೇಗಾಲ ಪಟ್ಟಣದ ರೋಟರಿ ಕ್ಲಬ್ನಲ್ಲಿ ಸಾಹಿತ್ಯ ಮಿತ್ರಕೂಟ ಕೊಳ್ಳೇಗಾಲ ಇವರ ವತಿಯಿಂದ ಜಿ ಪಳನಿಸ್ವಾಮಿ ಜಾಗೇರಿ ಇವರ ಹತ್ತನೇ ಕೃತಿಯಾದ ಕ್ರೀಡಾ ಲೋಕ ಗಾದೆ ಲೋಕ ಪುಸ್ತಕವನ್ನ ಖ್ಯಾತ ಸಾಹಿತಿಗಳ ಸಮ್ಮುಖದಲ್ಲಿ ಬಿಡುಗಡೆಗೊಳಿಸಲಾಯಿತು ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕೊಳ್ಳೇಗಾಲ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜುಳಾರವರು ರವರು ಮಾತನಾಡಿ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಅವರು ಸುರಾಪುರ ದೈಹಿಕ ಶಿಕ್ಷಕರಾಗಿ ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿ ನಮ್ಮ ತಾಲೂಕಿಗೆ ಮತ್ತು ನಮ್ಮ ಜಿಲ್ಲೆಗೆ ತುಂಬಾ ಗೌರವವನ್ನು ತಂದುಕೊಡುತ್ತಿದೆ ಎಂದರು ನಂತರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಸಾಹಿತಿ ಲಿಂಗೇಗೌಡರು ಮಾತನಾಡಿ ಪಳನಿಸ್ವಾಮಿರವರ ಈ ಕ್ರೀಡಾ ಸಾಹಿತ್ಯ ಆಸಕ್ತಿಗೆ ನಾನು ಆಭಾರಿಯಾಗಿದ್ದೇನೆ ಮತ್ತು ಹೆಚ್ಚಿನ ಸಂತಸ ತಂದಿದೆ ಎಂದರು ನಂತರ ಕೊಳ್ಳೇಗಾಲ ಸಾಹಿತ್ಯ ಮಿತ್ರಕೂಟ ಸಮಿತಿ ವತಿಯಿಂದ ಪಳನಿಸ್ವಾಮಿರವರನ್ನ ಸನ್ಮಾನಿಸಲಾಯಿತು ಇವರ ಸಾಹಿತ್ಯ ಕ್ಷೇತ್ರದಲ್ಲಿ ಕಾರ್ಯವೈಖರಿಯನ್ನ ಮೆಚ್ಚಿ ಹನೂರು ಸಾಹಿತ್ಯ ಮಿತ್ರಕೂಟ ಸಮಿತಿಯು ಕೂಡ ಸನ್ಮಾನಿಸಿದ್ರು ಕಾರ್ಯಕ್ರಮದಲ್ಲಿ ಕ್ರೀಡಾ ಲೋಕ ಗಾದೆ ಲೋಕ ಪುಸ್ತಕದ ಕೃತಿ ಬರಹಗಾರರಾದ ಪಳನಿಸ್ವಾಮಿ ಜಾಗೇರಿ ಸಾಹಿತ್ಯ ಮಿತ್ರಕೂಟ ಅಧ್ಯಕ್ಷರಾದ ದೊಡ್ಡಲಿಂಗೇಗೌಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶಂಕರಪುರ ಮಹದೇವರವರು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜುಳಾ ಬಿಆರ್ಸಿ ಅಧಿಕಾರಿ ಮಹದೇವ್ ಕುಮಾರ್ ರೋಟರಿ ಕ್ಲಬ್ ಅಧ್ಯಕ್ಷ ನಂದೀಶ್ ಮುಂತಾದ ಸಾಹಿತಿಗಳು ಅಧಿಕಾರಿ ವರ್ಗದವರು ಮತ್ತು ಸಾಹಿತ್ಯ ಆಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು ಗೌರವ ಸಮರ್ಪಣೆಯನ್ನು ಸ್ವೀಕರಿಸಿರುವಂತಹ ಶಂಕರ ಮಾಧ್ಯಮ ಸರ್ ಅವರಿಗೆ ಹಾಗೂ ವಿಂಗಡಿಸಿಕೊಂಡಂತಹ ಜಗೀಸ್ ಅವರಿಗೆ ಇಂದಿನ ಸ್ಮರಣೀಯ ಕಾರ್ಯಕ್ರಮದಲ್ಲಿ ಜನ ಉಪಸ್ಥಿತಿಯೊಂದಿಗೆ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಭದರಾಗಿರುವಂತಹ ಮತ್ತೊಂದು ಸಾಹಿತಿಗಳು ಹಾಗೂ ನಮ್ಮಂತಹ ಅನೇಕ ಸಾಧಕರು ಇಲ್ಲಿมารಿವಿದ್ದಾರೆ ಸಾಹಿತ್ಯದ ಮೂಲಕ ಅವಿಸ್ಮರಣೀಯಂತಾ ಜಿ ಪನಿಶ್ವಾಮಿ ಜಾಗೀರ್ ಅವರಿಗೆ ಹಾಗೂ ಅವರ ಶ್ರೀಮಂತ ಪರಾಗವರಿಗೆ ನೋರಸ್ ನುಬ್ರೇನ ದೇವಸ್ ಪರ್ತಾಯಿದೆ ಎಲ್ಲ ಸಾಹಿತ್ಯಪ್ಪ ವಿಕೇಶರ ಸರ್ ಎಲ್ಲರೂ ಅವರ ಆ ಲೋಕಾರ್ಪಣೆ ಆಗ್ತಾ ಇದೆ ಏನಾ ಅವರು ಬರೆದಿರುವಂತ ಕ್ರೀಡಾ ಲೋಕ galerie ಮೂಲಕ ಅಂತ ಪುಸ್ತಕವನ್ನ ಆವರಿಸಿಕಿಂತ ಮೊದಲು ಆದರವನ್ನು ಒಮ್ಮೆ ತೋರಿಸಿದ್ರು ಆ ಇದು ಈ ತರ ಬರೀತಾ ಇದ್ರೆ ಮೇಡಮ್ ಇಷ್ಟು ಗಾದೆಗಳಿದೆ ಇಷ್ಟು ಗಾದೆಗಳನ್ನ ಒಳಗೊಂಡಂತೆ ನಮ್ಮ ಕ್ರೀಡಾ ಲೋಕದ ಒಳಗಡೆ ಇಷ್ಟು ಗಾದೆಗಳನ್ನ ಸೇರಿಸಿ ಪುಸ್ತಕವನ್ನ ಬರಿತಾ ಇದ್ದೀನಿ ಅಂತ ಹೇಳಿದ್ರು ಒಂದಷ್ಟು ಅದ್ರ ಒಂದು ನೋಡಿದೆ ನೋಡಿದ್ರೆ ಅದು ಗಾದೆಗಳನ್ನ ಹೆಸಿದೆ ಸುಮಾರು ಒಂದು ಸಾವಿರ ಗಾದಿಗಳನ್ನ ಒಳಗೊಂಡಂತೆ ಆ ಒಂದು ಪುಸ್ತಕದ ಒಳಗಡೆ ಸೇರಿಸಿದ್ದಾರೆ ಮಾಡ್ತಾರೆ ಆ ಶಂಕರ್ಪುರ ಮಹಾದೇವ ಸರ್ ಅವರು ಮಕ್ಕಳ ಬಗ್ಗೆ ತಪ್ಪು ತಿಳಿಸ್ಕೊಳ್ತಾರೆ ಒಂದು ಕಡೆ ಶಿಕ್ಷಕರಾಗಿ ಪಳನ ಸ್ವಾಮೀಜಿ ಆಗಿ ಇವರು ತಮ್ಮ ವೃತ್ತಿ ಬದುಕನ್ನ ಮಾಡ್ತಾ ಇದಾರೆ ಜೊತೆಗೆ ಸಾಹಿತ್ಯದಲ್ಲಿ ಒಂದು ಆ ಒಂದು ಕೃಷಿಯನ್ನ ಮಾಡ್ತಾ ಇದ್ದಾರೆ ಎರಡೂ ಕಡೆಯನ್ನು ಕೂಡ ಅವರು ತೊಡಗಿಸ್ಕೊಂಡಿದ್ದಾರೆ ಈಗಾಗಲೇ ಒಂಬತ್ತು ಪುಸ್ತಕಗಳನ್ನ ಸಾಹಿತ್ಯ ಅಭಿರುಚಿ ಯಾರು ಇಲ್ಲಿ ಹುಡಿಲಿಲ್ಲ ಆದ್ರೆ ಬೆನ್ನಿನಿಂದ ಕ್ರಾಂತಿ ಮಾಡಿದವರು ಸಾಕಷ್ಟು ಜನ ಶಾಶ್ವಕವಾಗಿ ಹುಡುಗರು ಹಾಗಾಗಿ ಅಂತ ಬೆನ್ನ ಹಿಡಿಯೋದ್ರಿಂದ ನಮ್ಮ ಸಮಸ್ಯೆಗಳಿಗೆ ಬಗೆ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನೋ ಒಂದು ಮಾತನ್ನ ಹೇಳಿ ಆ ನಿಟ್ಟಿನಲ್ಲಿ ನಾನು ದೈಹಿಕ ಶಿಕ್ಷಣದ ಸಮಸ್ಯೆಗಳ ಕುರಿತು ಬರಿಬೇಕು ಅಂತ ಆಶಯದಿಂದ ಮತ್ತೊಂದ ಬಾರಿಗೆ ಕ್ರೀಡಾ ಲೋಕ ಕಾವ್ಯ ಲೋಕ ಅನ್ನೋ ಗಮನ ಸಂಕಲನವನ್ನು ಬರೆತಂದಿ ಅದಾದ ನಂತರ ಒಂದಾದ ಮೇಲೆ ಒಂದು ಒಂದರಿಂದ ನಾಲ್ಕನೇ ತರಗತಿ ಮಕ್ಕಳಿಗೆ ದೈಹಿಕ ಶಿಕ್ಷಣ ಚಟುವಟಿಕೆಗಳು ಬೇಕು ಅನ್ನೋ ನಿಟ್ಟಿನಲ್ಲಿ ಆ ಒಂದು ಪುಸ್ತಕಗಳನ್ನು ಸಹ ಕಳೆದು ಹೊರತು ಮತ್ತೆ ಕರ್ನಾಟಕ ರಾಜ್ಯದ ಸಂಶೋಧನಾ ಸಂಸ್ಥೆ ನನ್ನ ಕ್ರೀಡಾ ಲೋಕ ಗಾದೆ ಲೋಕ ಅನ್ನೋ ಹತ್ತನೇ ಕೃತಿಯನ್ನು ರೋಟರಿ ಕ್ಲಬ್ನಲ್ಲಿ ಎಲ್ಲ ಸಾಹಿತಿಗಳ ಮತ್ತು ಅಧಿಕಾರಿಗಳ ಸಮ್ಮುಖದಲ್ಲಿ ಬಿಡುಗಡೆಯನ್ನು ಮಾಡಿದ್ವಿ ಬಹುಶಃ ನಾನು ದೈಹಿಕ ಶಿಕ್ಷಣ ಶಿಕ್ಷಕನಾಗಿರೋದರಿಂದ ನನ್ನ ವೃತ್ತಿಯಲ್ಲಿರುವ ಸಮಸ್ಯೆಗಳನ್ನು ನನ್ನ ಸಾಹಿತ್ಯದ ಕೃಷಿಯ ಮೂಲಕ ಕಂಡುಹಿಡಿದು ಅದಕ್ಕೆ ಲೋಕಕ್ಕೆ ತಿಳಿಸಬೇಕು ಸಾಹಿತ್ಯ ಆಸಕ್ತರನ್ನ ಮತ್ತು ಸಾರ್ವಜನಿಕರಿಗೆ ಕ್ರೀಡೆಯ ಮಹತ್ವವನ್ನು ಸಾಹಿತ್ಯದ ಮೂಲಕ ತಿಳಿಸುವ ಉದ್ದೇಶದಿಂದ ಇಂಥ ಒಂದು ಚಟುವಟಿಕೆಗಳನ್ನು ಮಾಡ್ತಾಯಿದ್ದೀವಿ ಆದರೆ ನನ್ನ ಮೊದಲ ಒಂದು ಪ್ರಯತ್ನ ಅಂತೇಳಿದ್ರೆ ಕ್ರೀಡಾಲೋಕ ಕಾವ್ಯ ಲೋಕ ಅಂತ ಬಹುಶಃ ಎಲ್ಲೂ ಕ್ರೀಡೆಗಳ ಬಗ್ಗೆ ಕಾವ್ಯ ಪಳನಿಸ್ವಾಮಿ ಜಾಗೇರಿಯವರ ಕೃತಿ ಬಿಡುಗಡೆ ಮಾಡಿದ್ದೀವಿ ಅದು ನನಗೆ ತಿಳಿದ ಮಟ್ಟಿಗೆ ಈಗಾಗಲೇ ನಾನು ಹೇಳಿದಾಗೆ ಇಂಥ ಪ್ರಯತ್ನ ಇಲ್ಲೂ ನಡೆದಿಲ್ಲ ಪ್ರಪ್ರಥಮವಾಗಿ ಇಂಥ ಪ್ರಯತ್ನವನ್ನು ಇವರು ಮಾಡಿದ್ದಾರೆ ಗಾದೆಗಳನ್ನೆಲ್ಲ ಸಂಗ್ರಹ ಮಾಡಿ ಕ್ರೀಡೆಯ ಹಿನ್ನೆಲೆಯಲ್ಲಿ ಇಟ್ಟುಕೊಂಡು ಇವರು ಅಧ್ಯಯನ ನಡೆಸಿರುವಂಥದ್ದು ಅಥವಾ ಕಲೆ ಹಾಕಿರುವಂಥದ್ದು ಭಾಳ ಪ್ರಪ್ರಥಮವಾದಂಥ ಸಂಶೋಧನಾತ್ಮಕವಾದಂಥ ಕೃತಿ ಅಂತನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಖಂಡಿತವಾಗಿ ಕೂಡ ಈ ಕ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ ಹಾಗಾಗಿ ಅದು ಸಂಶೋಧನೆಗೆ ತೋಳ್ಮರ ಮರ ಅಂತಂದರೂ ಪರವಾಗಿಲ್ಲ ಜಾನಪದ ವಿಚಾರದಲ್ಲಿ ಈ ಕ್ರೀಡೆಯ ದೃಷ್ಟಿಯಿಂದ ಗಾದೆಗಳನ್ನು ಅಧ್ಯಯನ ಮಾಡಬೇಕಾದಂಥ ಬೇಕ ಡಾಕ್ಟ್ರೇಟನ್ನು ತಗೊಳ್ಬೋದು ಪಳನಿಸ್ವಾಮಿ ಅವರು ಕ್ರೀಡಾ ಲೋಕ ಗಾದೆ ಲೋಕ ಅನ್ನುವಂಥ ಪುಸ್ತಕವನ್ನು ಇವತ್ತು ನಾವು ಬಿಡುಗಡೆ ಮಾಡಿದ್ದೀವಿ ಕ್ರೀಡೆಗೆ ಸಂಬಂಧಪಟ್ಟಂತಹ ಗಾದೆಗಳನ್ನು ಸಂಗ್ರಹ ಮಾಡಿ ಅವರು ಈ ಕೃತಿಯನ್ನು ರಚನೆ ಮಾಡಿದ್ದಾರೆ ಮತ್ತು ಬಂಜಾರ ಹಾಗೂ ಲಂಬಾಣಿ ಸಮುದಾಯದ ಇತಿಹಾಸ ಸಂಸ್ಕೃತಿ ಮತ್ತು ಅಸ್ಮಿತೆಯ ಹಿನ್ನೆಲೆಯಲ್ಲಿ ಹಲವಾರು ಕೃತಿಗಳನ್ನು ಅವರು ರಚನೆ ಮಾಡಿ ಹತ್ತನೆಯ ಕೃತಿಯಾಗಿ ಇವರು ಗಾದೆಗಳನ್ನು ಆಟಗಳಿಗೆ ಸಂಬಂಧಪಟ್ಟಂಥ ಗಾದೆಗಳನ್ನು ಸಂಗ್ರಹ ಮಾಡಿ ಸಾವಿರಕ್ಕೂ ಹೆಚ್ಚು ಗಾದೆಗಳನ್ನು ಇದರಲ್ಲಿ ಸಂಗ್ರಹ ಮಾಡಿ ಕೃತಿಯನ್ನು ರಚನೆ ಮಾಡಿದ್ದಾರೆ ಇದು ನಾವು ಶಿಕ್ಷಣದಲ್ಲೂ ಕೂಡ ಹೇಗೆ ಕ್ರೀಡೆಯನ್ನು ಒಂದು ಪಠ್ಯಕ್ರಮವಾಗಿ ನಾವು